ಬಂಧುಗಳೇ ನಮಸ್ಕಾರ. ಕರ್ನಾಟಕದಾದ್ಯಂತ ಭಯಂಕರ ರಣಮಳೆ ಆಗ್ತಾಯಿದೆ. ಸೊ ಇದರ ಮಧ್ಯೆ ನಮ್ಮ ಕೆಲಸನೂ ಕೂಡ ಸ್ಟಾಪ್ ಆಗಿದೆ. ಸೊ ಸ್ಟಾಪ್ ಆಗಿರೋ ಕಾರಣ ಒಂದಷ್ಟು ವೀಡಿಯೋಗಳು ಹೊಸದಾಗಿ ಸೊ ಈಗ ಒಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಚಿದು ಮೀಡಿಯಾ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮತ್ತೆ ನಾವು ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಈಗ ಸ್ವಲ್ಪ ಮಳೆ ಇರೋ ಕಾರಣ. ಸೊ ಬಂಧುಗಳೇ, ಒಂದು ಮನೆ ಅಂದ ತಕ್ಷಣ ಮನೆ ಸುತ್ತ ಕಾಂಪೌಂಡ್ ಎಷ್ಟು ಮುಖ್ಯ ಅನಿಸುತ್ತೆ ಅಲ್ವಾ? ಯಾಕೆ ಅಂತ ಹೇಳಿದ್ರೆ, ಇವತ್ತು ಮನೆ ಎಷ್ಟು ನಾವು ಸುಂದರವಾಗಿ ಕಟ್ಟಿದರೂ ಕೂಡ ಕಾಂಪೌಂಡು ಅಷ್ಟೇ ಸುಂದರವಾಗಿದ್ದರೆ ಮಾತ್ರ ಮನೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದೇ ರೀತಿ ಸೊ ನಾನಿವತ್ತು ಹೊರಟಿರೋದು ಮನೆಯ ಕಾಂಪೌಂಡ್ ಬಗ್ಗೆ ಮಾತಾಡೋದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಈ ಒಂದು ವಿಡಿಯೋ ನೀವು ಕಂಪ್ಲೀಟಾಗಿ ಪೂರ್ತಿ ನೋಡಿದಾಗ ಈ ಒಂದು ಕಾಂಪೌಂಡ್ ಬಗ್ಗೆ ಒಂದು ಫುಲ್ಲಾಗಿ ನಾನು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ರೀತಿ ಸೊ ಈ ಒಂದು ಕಾಂಪೌಂಡು ಟೋಟಲಾಗಿ ಒಂಬೈನೂರು ಅಡಿ ಅಂತರದಲ್ಲಿ ಬಂದಿದೆ. ಇದರ ಎತ್ತರ ಆರು ಅಡಿ ಅಂತ ನೋಡ್ತಾ ಇರ್ಬೋದು ನೀವು. ನೀವು ಇಲ್ಲಿ ಪ್ಲೇಟ್ಗಳನ್ನ ಲೆಕ್ಕ ತಗೋಬೋದು. ಸೊ ಟೋಟಲಾಗಿ ಆರು ಪ್ಲೇಟ್ಗಳು ಇಲ್ಲಿ ನಾವು ಕೂರಿಸಿದ್ದೀವಿ. ಸೊ ಆರು ಪ್ಲೇಟಿಗೆ ನಿಮಗೆ ಆರು ಅಡಿ ಎತ್ತರ ಸಿಗುತ್ತೆ. ಹಾಗೆ ಉದ್ದ ಸುಮಾರು ನೂರ ಐವತ್ತಡಿ ಉದ್ದ ಇಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು ಎಷ್ಟು ಅಡಿ ಆಗತ್ತೆ ಅಂತೇಳಿ. ಹಾಗೆ ಸೊ ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಸುಮಾರು ಡಿಸೈನ್ಸು ನಾವು ಇಲ್ಲಿ ಕೊಟ್ಟಿದ್ದೀವಿ. ಯಾಕೆಂದರೆ ಒಂದು ಎರಡು ಡಿಸೈನ್ಸ್ ಇಲ್ಲ, ಇಲ್ಲಿ ಸುಮಾರು ಐದು ಡಿಸೈನ್ಸ್ನ ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಒಂದು ನಾನು ಬಿಸ್ಕೆಟ್ ಡಿಸೈನ್ಸು, ಹಾಗೆ ಇನ್ನೊಂದು ಜಾಕ್ ಡಿಸೈನು, ಹಾಗೆ ಇನ್ನೊಂದು ಬಾಲ್ ಡಿಸೈನು, ಹಾಗೆ ಇನ್ನೊಂದು ಫ್ಲ್ಯಾಟ್ ಡಿಸೈನು, ಹಾಗೆ ಇನ್ನೊಂದು ಆರ್ಚ್ ಡಿಸೈನ್ ಅಂತ ನಾನೇನು ಕೊಟ್ಟಿದ್ದೀನಿ. ಸೊ ಇದು ಟೋಟಲಾಗಿ ಐದು ಡಿಸೈನ್ ಕೊಟ್ಟಿದ್ದೀವಿ. ಟೋಟಲಾಗಿ ನಮ್ಮ ಹತ್ರ ಎಂಟು ಡಿಸೈನ್ಸು ನಮ್ಮಲ್ಲಿ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು ತಾವು, ಚಿತ್ರದಲ್ಲಿ ಕಾಣ್ತಾ ಇದೆ. ಕಂಪ್ಲೀಟಾಗಿ ಬ್ಯಾಕ್ ಸೈಡಲ್ಲಿ ಸೊ ಒಂದೇ ಡಿಸೈನು ಐದು ಪ್ಲೇಟ್ ಕೂರಿಸಿದ್ದೀವಿ. ಹಾಗೆ ಮೇಲ್ಗಡೆ ಒಂದು ಆರ್ಚನ್ನು ನಾವು ಕೂರಿಸ್ಕೊಟ್ಟಿದ್ದೀವಿ. ಇದು ಕಂಪ್ಲೀಟಾಗಿ ಭರಣಿ ಕಾಂಕ್ರೀಟ್ ಪ್ರಾಡಕ್ಟ್ಸು ನಮ್ಮ ದಾವಣಗೆರೆ. ಸೊ ನಾವು ಇಲ್ಲಿ ಸೊ ಈ ಒಂದು ವರ್ಕನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಸುಮಾರು ನಾನು ಹೇಳಬೇಕು ಅಂದ್ಕೊಂಡ್ರೆ <clears throat> ಒಂದಷ್ಟು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಒಂದಿಂದ ಎರಡು ಡಿಸೈನ್ಸ್ ನಾನು ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಸುಮಾರು ನೀವು ತಾವು ನೋಡ್ತಾ ಇರ್ಬೋದು ಐದು ಡಿಸೈನ್ಸನ್ನ ಕೊಟ್ಟಿದ್ದೀವಿ. ಯಾವುದೇ ನಾನು ಡಿಸೈನ್ಸ್ ಹಾಕಿದ್ರು ಕೂಡ ಯಾವುದು ಕೂಡ ಅದು ಎಕ್ಸ್ಟ್ರಾ ಚಾರ್ಜ್ ಇರೋದಿಲ್ಲ. ಸೊ ಏನು ಏಕಾಏಕಿ ತಮ್ಗೆ ಯಾವ ಡಿಸೈನ್ಸ್ ಬೇಕೋ ಆ ಡಿಸೈನು ನಾವು ಏನು ಪ್ರೈಸ್ನ ಲೊಕೇಟ್ ಮಾಡಿರ್ತೀವಿ ಅದೇ ಪ್ರೈಸ್ನ ನಾನು ಅಲ್ಲಿ ಬಿಲ್ ಮಾಡುವಂಥದ್ದು. ಸೊ ಒಂದಷ್ಟು ಇಲ್ಲಿ ಪ್ಲೇಟ್ಗಳನ್ನ ನಾವು ಒಂದು ಪ್ಲೇಟ್ನ ಡೌನ್ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಸೊ ಮನೆಯ ಬೆಳಕಿನ ಒಂದು ಕಾರಣದಿಂದಾಗಿ, ಯಾಕಂದರೆ ಬೆಳಕು ಬರಬೇಕನ್ನೋ ಕಾರಣ ಒಂದು ಡಿಸೈನ್ನ ನಾವು ಕೆಳಗೆ ಕೊಟ್ಟಿದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ತಮ್ಮೆಲ್ಲರೂ ಕೂಡ ಇಷ್ಟ ಆಗಿರ್ಬೋದು. ಪ್ರೈಸ್ ಬಗ್ಗೆ ಚಿಂತೆ ಮಾಡಬೇಡಿ, ಮೆಟೀರಿಯಲ್ ಕೂಡ ತುಂಬ ಕ್ವಾಲಿಟಿ ಸಿಗುತ್ತೆ. ಸೊ ಕ್ವಾಲಿಟಿ ಕ್ವಾಂಟಿಟಿ ಕೂಡ ಅಷ್ಟೇ ನೀಟಾಗಿರುತ್ತೆ, ಫಿಕ್ಸಿಂಗ್ ಕೂಡ ಅಷ್ಟೇ ನೀಟಾಗಿ ತಾವು ನೋಡ್ತಾ ಇರ್ಬೋದು. ಕೆಲಸನೂ ಕೂಡ ಅಷ್ಟೇ ಸೂಪರಾಗಿ ಬಂದಿದೆ. ಸೊ ಮನೆಯೂ ಕೂಡ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ, ತಮಗೆ ಇಷ್ಟ ಆದರೆ ಸೊ ನೀವು ಕೂಡ ಇನ್ಸ್ಟಾಲ್ ಮಾಡಿಸ್ಕೋಬೋದು.